ಎಲ್ಲ ಗಿಡನೂ ಚಿಗಿತಾ ಇದ್ದಾವೆ. ಇವು ಯಾಕೋ ಒಂಥರ ಇದ್ದಾವೆ, ಇವು ಅಷ್ಟು ಚಿಗಿತಿದಾವದ.
ಅಷ್ಟೇ ಸಿಗ್ತದ. ಯಾಕೆ ಎಲ್ಲಿ ಹಿಂಗೆ ಉದ್ರಾಕತ್ತೀವ ಅಂತ ಗೊತ್ತಾಗಲ್ಲ.
ಅದೇ ಎಲೆ ಉದುರಿ ಮತ್ತೆ ಚಿಗುರ್ತಾವವು ಹಂಗೆ.
ಈ ಥರ ಬೋಳ ಆಗಿ ಇದು. ಇದು ನೋಡಿ, ಎಷ್ಟು ಚೆನ್ನಾಗಿ ಚಿಗ್ತೈತಿ. ಇದು ಅಷ್ಟೇ.
ಅದು ಚಿಕ್ತತಿ, ಅದು ಚಿಕ್ತತಿ, ಅವೆಲ್ಲ ಮೊದಲೇ ಚಿಕ್ತಿದ್ದು.
ಅದು ಸತ್ಯ ಹೋಗಿತ್ತಂತ ಮಾಡಿದ್ದಕ್ಕೆ.
ನಾನು ಹಂಗೆ ಮಾಡಿದ್ದೆ ಅದನ್ನು.
ಅದು ಎಷ್ಟು ಚೆನ್ನಾಗಿ ಇದು ಆಗಿತ್ತು ನೋಡು.
ಹ್ಞೂ ಹ್ಞೂ
ಆಮೇಲೆ ಇದು ಕೊಳತು, ಇದು ಹೇಳಲ್ಲ ಅಂತ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಇದು ಆಗಿತ್ತು.
ಹಾಂ, ಗೌರಿ ಹೂವಿಂದಲ್ಲ ಚೆನ್ನಾಗೈತೆ ನೋಡಿ.
ಇದು ನೋಡು, ಇದೊಂದು ಚೂರು ಇವಾಗ ತಡಿಲಿಲ್ಲ ನೋಡಿ, ಇಲ್ಲಿ ಹಸಿರು ಆಗ್ತೈತೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ದಾಸವಾಳನ ಅದು?
ಚಿಗಿಯಕ್ಕೆ. ದಾಸವಾಳ ಕೇಸರಿ.
ಯಾವಾಗ ಹೂವು ಬಿಡ್ತಾವೋ ಇವೆಲ್ಲ.
ಬಿಸಿಲು ಬರ್ಬೇಕು ಕಡೆ, ಬರೀ ಮಳೆನ ಆಗ್ತೈತೆ.
ಎಲ್ಲನೂ ಚಿಗೀತಾ ಇದ್ದಾವೆ. ನಮ್ಮ ಮನೆಗೆ ಹೊಸ ಮೆಂಬರ್ನ ಕರ್ಕೊಂಬಂದೀವಿ ನಾವು ಅಲ್ಲ?
ನಾಲ್ಕು ಜನ.
<laughs> ನಾಲ್ಕು.
ದಂಪತಿಗಳು.
ನವ ದಂಪತಿಗಳು, ಎರಡು ಜೋಡಿ <laughs> ಕರ್ಕೊಂಬಂದು ಎಷ್ಟು ದಿನ ಆಯ್ತು?
ಬರ್ರಿ.
ಒಂದು 3, 4, 5 ದಿನ ಆತ. ಅವ್ರು ಹೊರಗೆ ಬರೋಕ್ಕೆ ಹೆದರ್ತಾರೆ ಅವರು. New member of my house.
ಬಗಡ್ಲಿ ತರ್ಬೇಕು.
ಹಾಂ, ಕಡಲೆ ತರಬೇಕು. ರಾಗಿನೂ ತಿಂತವೆ. ರಾಗಿ ಹಾಕಿದ್ದೆ ನಾನು ನಿನ್ನೆ. ಬನ್ನಿ.
ತಿಂತಾವ?
ಹಾಂ.
ರಾಗಿ ತಿಂತಾವ?
ಹ್ಞೂ, ತಿಂತವೆ ರಾಗಿನ. ನಾನು ನಿನ್ನೆ ಹಾಕಿದ್ನಲ್ಲ. ಅಕ್ಕ, ಇದನ್ನೇ ಇಡು, ತಿಂತವೆ. ಅವಕ್ಕೆ ಅದು ಅದ್ರ ಗೊತ್ತಾಗಲ್ಲ ಮುಂದೆ ಇದಾ.
ಅವನವನು ಜಗಳಕ್ಕೆ ಬರ್ತಾರೆ ಈಗ.
ಹ್ಞೂ, ಸುಮ್ಮನಿದ್ದಂಗೆ ಜಗಳ ಮಾಡ್ತಾರೆ ಇವರು.
ಆಮೇಲೆ ತರಲಿ ಬ್ಯಾಗಡ್ಲಿನ.
ಹ್ಞೂ. ಕಡಲೆದೇನು ಜಾಸ್ತಿ ಅವಶ್ಯಕತೆ ಇಲ್ಲ, ಒಂದು ಎರಡೆರಡು ಹಾಕಿದ್ರೆ ನಡೀತತಿ. ಬರ್ರೋ, ಎಲ್ಲಿಗೆ ಹೊಂಟ್ರಿ?
ಇದಕ್ಕೆ ಯಾರು ಉಂಗುರ ಹಾಕಿದ್ ಕರ್ಲಿ?
ಇದು ಒಂದು ಹೆಣ್ಣು, ಒಂದು ಗಂಡು. ಹೆಣ್ಣು ಗಂಡು, ಇವೆರಡು ಜೋಡಿ, ಇವೆರಡು ಜೋಡಿ.
ಜೋಡಿ,
ಉಂಗುರ ಯಾರು ಹಾಕಿರೇನೋ ಗೊತ್ತಿಲ್ಲ. ದೀಕು.
ಭರತ ರೊಕ್ಕ.
ಭರತನೋ ದೀಕೋನೋ ಹಾಕಿರೇನೋ. ನೀರು ಇದ್ರೊಳಗೆ ಕುಡಿಯೋಕೆ ಚೆನ್ನಾಗಾಗಲ್ಲ ಪಾಪ ಅವಕ್ಕೆ. ಈ ಥರದ್ದೇ ಆಗ್ಬೇಕಪ್ಪಿ. ಅಲ್ಲಿ ಕೆಳಗೈತಲ್ಲ.
ಬಟ್ಲ.
ಹಾಂ, ಅವು ಅದ್ರಾಗ ನೀರು ಕುಡಿತಾ ಇದ್ವು ನಿನ್ನೆ. ಅದ್ರಾಗ ಅದು ಬಾಣ್ಲಿ ಥರದ್ದು ತಗೊಂಬಂದು ತುಂಬಿಟ್ರೆ ಕುಡಿತಾವೆ.
ಕುಡಿಯಕ್ಕೆ ಸರಿ ಆಗಲ್ಲ.
ಆ ಬಾಕ್ಸ್ ಒಂದು ಕ್ಲೀನ್ ಮಾಡ್ಬೇಕಲ್ಲ, ಹೆಂಗೆ ಮಾಡೋದು?
ಮಾಡ್ತೀನಿ, ಕ್ಲೀನ್ ಮಾಡ್ತೀನಿ ಬಾ.
ಇನ್ನೂ ರೂಢಿ ಆಗ್ಬೇಕಲ್ಲ ಅವು. ಅವಾಗ ಕರೆದ್ರೆ ಬರ್ತವೆ. ಕಾಳು ಕಾಳು ಹಿಡ್ಕೊಂಡು ಕರಿ. ಹಾಂ.
ಸೇಮ್ ಕೋಳಿ ಇದ್ದಂಗೆ ಐತಲ್ಲ.
ಹ್ಞೂ.
ಅದು ಚಳಿ ಐತೇನು?
ಗೂಡ್ಸ್ಕೊಂಡು ಕುತ್ಕೊಂತದ ಅದು ಯಾಕೋ.
ಬರ ಬಾ ಇರು.
ಇವರಿಬ್ರು ಇರತ್ರ ಅವರಿಬ್ರು ಬರಲ್ಲ.
ಅವ್ರಿಗೆ ಡಿಸ್ಟರ್ಬ್ ಆಗ್ತೈತಿ. ಏನು ಇವತ್ತು ಚಿಕನ್ ಸಾಂಬಾರು ಗೀತಾ ಕೊತ್ತಂಬರಿ?
ಕೊತ್ತಂಬರಿ ಸೊಪ್ಪು ಐತದೆಲ್ಲ ಹಾಳಾಗ್ತತೇನಪ್ಪ.
ಮಳೆ ನೀರು ಜಾಸ್ತಿ ಆಗ್ತೈತಿ.
ಜಾಸ್ತಿ ಆತಲ್ಲ. ಇವ್ರದ್ದೇನೋ ಬರ್ತಡೇದು ಹತ್ತೋಗೈತಿ. ಯಾರ್ದೋ ಬರ್ತಡೇ, ಡೈಲಿ ಒಬ್ಬೊಬ್ರು ಬರ್ತಡೇ ವಿಶ್ ಮಾಡ್ತಿರ್ತಾರ.
ಅಷ್ಟು ಮಕ್ಳು ಇರ್ತಾರಲ್ಲ ಮತ್ತೆ.
ಹ್ಞೂ.
ಫಸ್ಟ್ನೇ ಹೂವು ಕನಕಾಂಬ್ರ.
ಹ್ಞೂ, ಫಸ್ಟ್ನೇ ಹೂವು ಅದು ಅಪ್ಪಿ, ನಿನ್ನೆ ತೋರ್ಸೀನಿ.
ಹಾಂ, ಅದು.
ಸೆಕೆಂಡ್ ಹೂವು ಕನಕಾಂಬರ.
ಮತ್ತೆ ಇಲ್ಲಿ ಮೊಗ್ಗಾಗ್ತೈತೆ ನೋಡಕ್ಕೆ.
ಹ್ಞೂ, my favourite once. ನೀವು ಆದ್ರೂ ಅದ್ರೊಳಗೆ ಹಚ್ಬಾರ್ದಿತ್ತಪ್ಪಿ ಅದನ್ನು.
ಈಗ ನೆಕ್ಸ್ಟ್ ಅದು ಕಲಿಯತ್ತಲ್ಲ.
ಏನು?
ತೊಟ್ಟೊಳಗಿದ್ದಿದ್ದು ಅದು ಭಾಳ ಸಣ್ಣದಿತ್ತು ಸಸ್ಯ, ಸತ್ತು ಹೋಗ್ಬಿಡ್ತು ಮಳೆಗೆ.
ಇದು ಕನಕಾಂಬ್ರ ಹೂವು ಚೆನ್ನಾಗಿ ಬೆಳೆಯಂಗೆ ಹಚ್ಚು ನನಗೆ.
ಅವಕ್ಕಿನ್ನೂ ಕೋಲ್ ಕಟ್ಬೇಕಪ್ಪ. ಹಿಂಗೆ ಹಿಡ್ದು ಸ್ವಲ್ಪ ಅವು ಚಿಗಿಲಿ ಅಂತ ಹೇಳಿ ಇದು ಮುಂದೆ ಹಿಂಗೆ ಹಿಡ್ದು ಕೋಲು ಅದು ಈ ಥರ ಕೋಲ್ ನಿಲ್ಲಿಸಿ ಕಟ್ಬೇಕಲ್ಲ ಸ್ವಲ್ಪ, ಆ ಕಡೆ ಈ ಕಡೆ ಬೀಳ್ಬಾರ್ದು.
ನಾನು ನೋಡಲ್ಲಿ ಹುಳ ತಿಂತೈತಿ.
ಕೋಸು ಹುಳನೇ ಮತ್ತದು.
ನೀವ ಜೊತೆ ಹತ್ರ ನೋಡಿ.
ನೋಡೋವರೆಗೂ ನೋಡಿದ್ರು, ಇವರೇ ತಿಂತಾರೆ ಬಿಡು, ಇವ್ರು ಯಾಕೆ ಸಾಕಾಗಂಗೆ ಕಾಣಲ್ಲ ಅಂದು
ಬಂದ್ರು.
ಬಂದ್ರು.
ಮತ್ತೆ?
ಹೇಳ್ಬೇಕಲ್ಲ.
ನಾನು ತಿನ್ಲಿ ಅಲ್ಲಿ ಹೋಗಿ?
ತಿನ್ನು.
ಮಳೆ ಬರ್ತಾ ಇಲ್ಲ.
ಬಿಸಿಲು ಬಿದ್ದಿತ್ತು ಬೆಳಗ್ಗೆ, ಸುರಿಯಿತ್ತು ಹಂಗೆ.
ಅಲ್ಲ, ಇವಾಗ?
ಇವಾಗ ಬರ್ತಿಲ್ಲ, ಆದರೂ ನಾವು ಛತ್ರಿ ಹಿಡ್ಕೊಂತೀವಿ ಹಂಗೆ, ಬಿಸಿಲೈತಲ್ಲ ಅದಕ್ಕೆ.
ಮತ್ತೆ ಅದೇ.
ಹೆಸರು ಇಡ್ಬೇಕಲ್ಲ ಇವರಿಗೆ.
ಹೆಸರು?
ಏನಂತ ಹೆಸರಿಡೋಣ?
ಕರೆ ಡಾರ್ಲಿಂಗ್, ಬಿಡ ಒಯ್ಕೆ ಬಿಡ್ತಾರೆ. ಯಾವ್ಯಾವ ಪರಿವಾಳದ ಹೆಸರು ಇವ್ ಇಡ್ಬೇಕಷ್ಟೆ.
ಕರೆ ಡಾರ್ಲಿಂಗ್, ಬಿಳೆ ಡಾರ್ಲಿಂಗ್, ಕೆಂಪು ಡಾರ್ಲಿಂಗ್.
ಬೇರೆ ಇಡ್ಬೇಕು. ಕಡಲೆ ಜಾಸ್ತಿ ತಿನ್ನಿಸ್ಬಾರ್ದಂತೆ.
ಪಾರಿವಾಳಕ್ಕೆ ಏನು ಹೆಸರಿಡೋಣ ಅಂತ ಕಮೆಂಟ್ ಮಾಡ್ತಾರೆ.
ಮಾಡ್ತಾರ. ಅವ್ರು ಏನು ಹೇಳ್ತಾರೋ ಅದನ್ನೇ ಇಡೋಣ ಅಂತ. ವೈಟು, ಆಮೇಲೆ ಅದೇನೈತೆ, ಕೆಂದಿ.
ಅವೆರಡು ಜೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಜೋಡಿ.
ಬ್ಲಾಕ್ ಬ್ಲಾಕ್ ಜೋಡಿ. ಕಡಲೆಕಾಯಿ, ಕಡಲೆಕಾಯಿ.
ಚಂದ. ಹುಡ್ಗನ ಹುಡ್ಗಿನ?
ಇದು ಹುಡುಗ.
ಹುಡ್ಗ. ಅಕ್ಕಿ ಹುಡ್ಗ, ಹುಡ್ಗಿ.
ಆಕಿ ಹುಡುಗಿ.
ವೈಟು ಹುಡುಗ.
ಹುಡುಗ ಅವನು. ಇವನಿಗೆ ಅವನಿಗೆ ಫೈಟಿಂಗು.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ, ಅದಕ್ಕಾಗಿ ದೇವರು ತಂದ ಮಕ್ಕಳನ್ನೆಲ್ಲ.
ನಾನು ಆರತ್ ಕಲಿಸ್ತೀನಿ.
<laughs> ಏ, ಸುಮ್ಮನೆ ರಪ್ಪಿ, ಸದ್ಯ ಹಾರದ್ ಬೇಡ, ಮತ್ತೆಲ್ಲರೂ ಓದ್ಗಿದವು. ನೋಡಲ್ಲ, ಅದ ಹಾರಕ್ಕೆ ಹೋಗೋದು. ಇದು ಯಾಕೆ ಹಿಂಗೆ ಅದ್ರೊಳಗೆ ಬಂದು ಬಂದು ಕೆಸರು ಮಾಡ್ಕೊಂತತಿ ಅಂತ. ಒಳ್ಳೆ ನೀರು ತುಂಬಿಡ್ಬೇಕು, ಸ್ನಾನ ಗೀನ ಮಾಡ್ತವೇನೋ. ಇಳಿಯಕ್ಕೆ ಬರ್ತೀರೇನೋ, ಇಳಿಸು. ನಮ್ಮ ದುಂಡು ಮಾಡ್ದಂಗೆ ಮಾಡ್ತದ.
ಅಲ್ಲಿ ಆಡ ಪಾರಿವಾಳ ಯಾವ ಬಂದವು?
ಎಲ್ಲಿ? ಪಾರಿವಾಳ ಅಲ್ಲ, ಯಾರಿಗೆ ಹೋಗ್ತೈತೆ? ಹಾಂ. ದೇವರ್ಸ್ ಅನುಷಾ ಅಲ್ಲ ಅವಳು. ಏನನ್ನು ಮಾಡುತ್ತಿರುವೆ ಪತಿದೇವ?
ಹೊಟ್ಟಿಗೆ ಏನಾರು ಮಾಡ್ಕೊಂಡು ತಿನ್ಬೇಕಲ್ವ?
ಅಯ್ಯೇ, ಏನು ಮಾಡೇ ಹಾಕಿಲ್ಲ ನಾನು. ಏನು ಸುಳ್ಳು ಹೇಳ್ತೀಯಪ್ಪಿ? ದಿನ ನೀನೇ ಅಡುಗೆ ಮಾಡ್ಕೊಂಡು ಉಣ್ತೀಯ?
ಹ್ಞೂ, ಬಟ್ ನಾನು ಅಡುಗೆ ಮಾಡ್ಕೊಂಡು ಉಣ್ತೇನೆ.
ಏಕೆ, ನಾ ಮಾಡಿದ್ದು ಸೇರ್ತಿಲ್ವೇ?
ಸೇರ್ತಿಲ್ಲ.
ಏಕೆ, ಅದರಲ್ಲಿ ವಿಷವನ್ನೇನಾದರೂ ಬೆರೆಸಿ ಕೊಡುತ್ತಿರುವೇನೆ?
ಮಾಡಿ ಅಲ್ವ ಬೆಳಗಿನ?
ಏನ?
ಸಾಂಬಾರನ್ನ.
ನೀ ಏನಂತ ಹೇಳ್ದೆಪಿ?
ಚಿತ್ರ.
ಚಿತ್ರಾನ್ನ ಮಾಡ ಅನ್ಲಿಲ್ಲ ನೀನು.
ಕೆಲ್ಸಕ್ಕೆ ಹೋಗೋದಾದ್ರೆ ನಾ ಅದನ್ನೇ ಉಂಡು ಹೋಗ್ತಿದ್ದೆ. ಇವತ್ತು ಬಿಡು.
ಓ, ಮನೆಗಿದ್ರೆ ಬಿರಿಯಾನಿ ಮಾಡಿ ಹಾಕ್ಬೇಕಾಗಿತ್ತು.
ನೀನು ಅಂದೆ ಅಪ್ಪಿ, ಆ ಸಾಂಬಾರು ಊಟ ಮಾಡ್ತೀನಿ ಅಂತ ಹೇಳಿ. ಹ್ಞೂ ನಾವು ಮತ್ತೆ ಈಗ ಟೈಮ್ ಆಗಿದ್ದು ಹೊತ್ತಿನ ನಾ ಏನು ಮಾಡಲಿ ಅಂತ ಹೇಳಿದೆ. ಹುಡುಗಿ ಇವಾಗ ಮನ್ಯಾಗ ಇರ್ತಾರೋ, ಬಡ ಬಡ ಅದೇ ಟೈಮಿಗೆ ಏನಾದ್ರು ಬೇರೆ ಮಾಡಿಕೊಡೋಣ ಅನ್ನೋದು ಬಂತ.
ಅನ್ನ ಯಾಕೆ ಮಾಡಿಸ್ದೋ?
ಉಣ್ಬೇಕಲ್ಲ ಇವಾಗ. ಎಲ್ಲ ಇವ್ರದ್ದು.
ಅದಕ್ಕೆ ಸಾರೇ ಮಾಡ್ಕೊಂಡು ಉಣ್ಬೇಕಾಗಿಲ್ಲ ಕಣಪ್ಪಿ, ಏನಾದರೂ ಮಾಡ್ಕೊಂಡು ಉಣ್ಬೋದು. ನೀ ಇವಾಗ ಅದನ್ನು ಬೇಯಿಸಿ, ಇವಾಗ ಅದು ಆಮೇಲೆ ಒಗ್ಗರಣೆ ಹಾಕಿ ಆ ಸಾರು ಕುದ್ದು ನೀನು ಆ ಉಣ್ಣತ್ತಿಗೆ 12, 1 ಗಂಟೆ ಆಕತಿ ಟೈಮು. ಹಾಂ.
ಹುಡ್ಗ.
ಏನಪ್ಪ?
ಏನು ಹೇಳ್ತದೇನು?
ಸರಿ ಹಂಚ್ಕೊತಿ.
ಹಾಂ, ಅದನ್ನ ಆಮೇಲೆ ಊಟ ಮಾಡಂತೆ. ಆ ಅನ್ನಕ್ಕೆ ಖಾರ ಪುಡಿ ಮತ್ತು ಉಪ್ಪು, ಆಮೇಲೆ ಇದು.
ಅಕ್ಕ.
ಹ್ಞೂ, ನಾನಿವತ್ತು ಊಟ ಮಾಡಲ್ಲ.
ಅದಕ್ಕಾಗಿ ನನಗೆ ಮಾಡಿ ಹಾಕಿಲ್ಲ ಅಂತ ಗೊತ್ತಾಗ್ತದೆ.
ಹ್ಞೂ, ನಾನು ಉಣ್ಣೋದಾದರೆ ಒಳ್ಳೊಳ್ಳೆ ವೆರೈಟಿ ವೆರೈಟಿ ಸಾಕು ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ. ನಾನು ಉಂಡಿಲ್ಲ ಅಂದರೆ ಮಾತ್ರ ನಿನಗೆ ಊಟಕ್ಕೆ ಹಾಕಲ್ಲ.
ಇದು ಕೊಡಪ್ಪಿ.
ಹ್ಞೂ, ಏನ?
ಅದು ಹರ್ಸಕ್ಕೆ.
ಯಾವ್ದು ಹಾಸಕ್ಕೆ?
ಇದ್ರೊಳಗೆ ಕಲ್ಲಿರಲ್ಲ.
ಹ್ಞೂ, ಅದಕ್ಕೆ ಆರ್ಸು ಆರ್ಸು. ಫೋನಾಗ ಚಾರ್ಜ್ ಇಲ್ಲ, ಚಾರ್ಜಿಗೆ ಇಡ್ತೀನಿ.
ಹೀರೆಕಾಯಿ, ಟೊಮಟ, ನೀರುಳ್ಳಿ, ಖಾರದ ಪುಡಿ, ಅರ್ಶಿನ ಪುಡಿ, ಉಪ್ಪು, ಕುಶಣ್ಣಿ ಪುಡಿ, ಎಣ್ಣೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಅಲ್ಲಾಡಿಸಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು.
ಹ್ಞೂ. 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 ಹ್ಞೂ, ಹಾಕಿ.
ಹಾಕಿ.
ಹ್ಞೂ.
ಬೇಸಾಕಿ, ಜಾಸ್ತಿ ಹಾಕಿರಲ್ಲ.
ಹೇಳು. ಫಸ್ಟು ಎಲ್ಲ ಅದನ್ನು ಬೇಯಿಸ್ಕೊಂಡು ಆಮೇಲೆ ಮಾಡೋದು ನೋಡಿ. ನೀನು ಏನು ಫಸ್ಟಿಗೆ ಖಾರ ಪುಡಿ, ಉಪ್ಪು, ಯಪ್ಪ, ಅದು ಏನಾಕತ್ತ ಏನಾಕತಿ.
ಸ್ಪೆಷಲಾಗಿ ಮಾಡ್ಬೇಕು ಅಡುಗೆ ಮಾಡೋಕೆ.
ನೀನು ಯಾಕೆ ಜೀವ ತಿಂದು ಅಡುಗೆ ಮಾಡಾಕತ್ತಿ ಇವತ್ತಂತ ಗೊತ್ತಾಗಕ್ಕೊಲ್ದು ನನಗೆ. ಹಾಂ, ಹ್ಞೂ,
ಟೇಸ್ಟ್ ಆಗ್ಬಿಟ್ರೆ ತಿನ್ನಕ್ಕೆ ಬನ್ನಿ ಆಮೇಲೆ ಇರೋದು.
ಯಾವುದಕ್ಕೂ ಸಂಜೆಗೆ ಒಂದು ಸ್ವಲ್ಪ ಉಳ್ಸಿರು.
ಹೌದಾ?
ಹ್ಞೂ, ಟೇಸ್ಟಿಗೆ.
ಟೇಸ್ಟಿಗೆ. ಅದು ಕುದಿಬೇಕು ಸ್ವಲ್ಪ.
ಇದು ಬೆಂದೈತೇನೋ ನೋಡ್ಬೇಕಾಗಿತ್ತು ತೆಗೆದು.
ಹಿಂಗೆ ಎತ್ತಲ? ಆಫ್ ಮಾಡಿ.
ಅದು ಆಫ್ ಮಾಡಿ ಭಾಳ ಹೊತ್ತಾತು.
ಮಟನ್ ತಗೊಂಡಿದ್ವಿ, ತಲೆ ಮಾಂಸ. ಕುಕ್ಕರ್ನಾಗ ಇಟ್ಟಾಳ ತಲೆ ಮಾಂಸನ. ಬೇಗ ಬೇಗ
ಮೇಲೆ ವಿಷಲ್ ತೆಗಿ ಒಂದು ಸ್ವಲ್ಪ.
ಇದನ್ನ ಹತ್ಬೇಕ ಉಸ್ ಅಂತತೆ.
ಹ್ಞೂ, ಓವರ್ ಆ್ಯಕ್ಟಿಂಗ್ ಜಾಸ್ತಿ ಮಾಡಬಾರ್ದು, ತೆಗಿ. ಹ್ಞೂ, ಇವಾಗ ತೆಗಿ ಕುಕ್ಕರ್ನ.
ಉಸ್ ಹತ್ಬಿಟ್ರೆ
ಹ್ಞೂ, ಇವಾಗ ಅದನ್ನು ಮಸ್ತ್ ಒಗ್ಗರಣೆ ಹಾಕ್ಬೇಕಾ?
ಮಸೇದೇನು ಬೇಡ ನಂಗೆ.
ಹ್ಞೂ, ಹಂಗೆ.
ಹಂಗೆ. ಹಂಗೆ ಸೂಟಿಗೆ ಬೆಳ್ಳಕ್ಕಿ ನಮ್ದು.
ಹ್ಞೂ ಹ್ಞೂ, ಸೂಟಿಗೆ ಬೆಳ್ಳಕ್ಕಿ.
ನೋಡಿಲ್ಲ, ಮಸೇದು ಬೇಡ ಅಂದ್ರೆ ಸಣ್ಣಕ್ಕೆ ಕೊಚ್ಚಿಕ್ಕೆ ನಾನೆಲ್ಲ.
ಹ್ಞೂ, ಏನೇನು ಹಾಕಿದ್ದಿ?
ಈರುಳ್ಳಿ, ಟೊಮೊಟೊ, ಬೇಳೆ, ಹುರುಳಿ ಬೇಳೆ.
ಹ್ಞೂ, ಹುರುಳಿಬೇಳೆ ಹುರ್ದು ಹಾಕಿರೋದು. ಹ್ಞೂ, ನಮ್ಮ ಮನೆಗೆ ಇವತ್ತು ನಮ್ಮ ಯಜಮಾನ್ರದಪ್ಪ ಅಡುಗೆ.
ಇದ್ರಾಗ ಸಾರು ಮಾಡೋದ.
ಹ್ಞೂ.
ತಡಿ, ಗ್ಯಾಸ್ ಹಚ್ತೀನಿ.
ಹಾಕ್ತಿರು? ಫಸ್ಟ್ನೇ ಬಹುಮಾನ 501, ಎರಡನೇ ಬಹುಮಾನ 201, ಮೂರನೇ ಬಹುಮಾನ ಸಮಾಧಾನ ಬಹುಮಾನ. ಮನೆಯನ್ ರಂಗೋಲಿ ಹಾಕ್ಸುಮಲ್ಲ ಈ ಸಲ. ಯಾರ್ ತಾನೇ ಹಾಕ್ತೀರ ಅವರೇ 501.